ಸೊ ನಾವಿವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಸೊ ನೀವು ರೂಟ್ ನೋಡ್ತಾ ಇರ್ಬೋದು ಇಲ್ಲಿ ತುಂಬ ದೇವಸ್ಥಾನ ಇದು ತುಂಬ ಶಕ್ತಿಯುತ ದೇವಸ್ಥಾನ ಇದು ಇದು ಫುಲ್ಲು ಕಾಡು ಒಳಗಡೆ ಗೈಸ್ ಏನಾದರೂ ಆಗಲಿ ಗೈಸ್ ದೇವಸ್ಥಾನ ಎಲ್ಲೇ ಇರಲಿ ನನಗೆ ಮಾತ್ರ ನಾನು ಎಲ್ಲಿ

ಈ ಥರ ಒಳ ಒಳಗೆ ಕಾಡೊಳಗೆ ಬರೋದಂತೇಳಿದರೆ ಒಂದು ವಾವ್ ನೋಡಿ ಗೈಸ್ ನದಿ ನದಿಯಿಂದ ಆಡ್ಕೊಂಡು ಹೋಗಿ ಹಾಂ ಸೊ ಗೈಸ್ ನೋಡಿ ನದಿ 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 ನನಗೆ ತುಂಬ ಫೇವ್ರೆಟ್ ಗೈಸ್ ನೀರು ನದಿ ಸಮುದ್ರ ಅಂದರೆ ತುಂಬ ಇಷ್ಟ ನನಗೆ ಸೊ ನಾವು ಇವಾಗ ನದಿ ನೋಡಕೆ ಹೋಗ್ತಾ ಇದೀವಿ ಹಂಗೇ ಒಂದೆರಡು ಜಾನಪದ ರೀಲ್ಸ್ ಮಾಡ್ತೀನಿ ಲಾಲಾಲಾಲಾ ಹಾ ಸ್ಯಾರಸ್ ನಡಿದೆ ಇಲ್ಲಿ ಸೇತೆ ಕಾಲಪಲ ಐಪೇಯೋರ ನದಿ ಕಡೆ ಬ್ರಷ್ ಛಸೆಕ್ಕೆ क्वेश्चन ನಡ ಸ್ನಾನಂ ಛಸೆಕ್ಕೆ क्वेश्चन ನಡ ಸೋ ನಾವು ನದಿ ಕಡೆ ಬಂದ್ಬಿಟ್ವಿ